ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಲಕ್ಷ್ಮಿ, ಶ್ರೀ ಲಕ್ಷ್ಮೀ ಪ್ರಾಪರ್ಟೀಸ್ಗೆ ಸ್ವಾಗತ. ನಾನಿವತ್ತು ಒಂದು ಮನೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಆಲ್ರೆಡಿ ಇನ್ಡೆಪ್ತಾಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಇದು twenty by forty east facing site ಆಗಿದೆ, ಈಸ್ಟ್ ಫೇಸಿಂಗ್ ಡೋರ್ ಆಗಿದೆ. ಸೊ ಗ್ರೌಂಡ್ ಫ್ಲೋರಲ್ಲಿ car parking plus two B H K, first ಫ್ಲೋರಲ್ಲಿ two B H K, ಅದರ ಮೇಲ್ಗಡೆ ಒನ್ ಬಿ ಎಚ್ ಕೆ ಮನೆ ಇದೆ. ಟೋಟಲ್ ಮೂರು ಮನೆ ಇದೆ. ಸೊ ಈ ಮನೆ ಬಂದು ನೈಂಟಿ ಫೈವ್ ಲ್ಯಾಕ್ಗೆ final to final ninety five ಲ್ಯಾಕ್ಗೆ ಕೊಡ್ತಾ ಇದ್ದಾರೆ ಈ ಮನೆ. ಸೊ ಇದು ಬಂದು ತೋಟದಗುಡ್ಡದಲ್ಲಿ ಲ್ಯಾಂಡ್ ಮಾರ್ಕು, ಪ್ರೆಸ್ಟೀಜ್ ಜಿಂದಾಲ್ಗೆ just one and half kilometre distance ಇದೆ. ಇದು C M C water and C M C ಖಾತಾ ಆಗಿದೆ. ಮತ್ತು ಇದ್ರ ಬಗ್ಗೆ ಡೀಟೇಲ್ಸ್ ಏನು ಅಂದರೆ, ಇಂಟೀರಿಯರ್ ವರ್ಕ್ ಎಲ್ಲ ಕಂಪ್ಲೀಟ್ ವುಡ್ ವರ್ಕ್ ಎಲ್ಲ ಫಿನಿಶ್ ಆಗಿ ರೆಡಿ ಇರೋ ಅಂಥ ಮನೆ ನೈಂಟಿ ಫೈವ್ ಲ್ಯಾಕ್ಗೆ ನಿಮಗೆ ಸಿಗ್ತಾ ಇದೆ. ಇದು ಸಿ ಎಮ್ ಸಿ ಪ್ರಾಪರ್ಟಿ ಆಗಿದೆ. ಸೊ ಓಕೆ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಾಲ್ ಮಾಡಿ, ವಿಸಿಟ್ ಮಾಡಿ ಒನ್ ಟೈಮು ಮನೆ ಹೇಗಿದೆ ಅಂತ ನೋಡಿ, ನಿಮಗೆ ಓಕೆ ಆದರೆ ಮಾತಾಡಿ ತೊಗೋಬೋದು ನೀವು. Thank you. ನೋಡಿ, ಇದು ಓನರ್ house ಆಗಿದೆ, two B H K and ಟಾಪಲ್ಲಿ ಮೇಲಿರೋ ರೂಮ್ ನಾನು ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಮಳೆ ಬಂದ್ಬಿಡ್ತು, ಹಾಗಾಗಿ ನಿಂತ್ಕೊಂಡಿದ್ದೆ. ಸೊ ನೋಡಿ, ಈ ಮನೆ ಒಂದು ಅವೈಲಬಿಲಿಟಿ ಇದೆ. ಓನರ್ ಬಂದು ಕಿರಣ್ ಅಂತ. ಸೊ ಅವರು ಈಗ final to final ninety five ಲ್ಯಾಕಿಗೆ ಬಂದರೆ ಕೊಟ್ಬಿಡ್ತೀನಿ ಮ್ಯಾಮ್ ಅಂತ ಹೇಳ್ತಿದ್ದಾರೆ. ಸೊ ನಾನು ಫೈನಲ್ ರೇಟ್ ಏನಾಗ್ಬೋದು ಅಂತ ಕೇಳಿದಾಗ ಅವರ ಆನ್ಸರ್ ಇದಾಗಿತ್ತು. ಸೊ ಯಾರಿಗಾದರೂ ಈ ಮನೆ ಇಂಟ್ರೆಸ್ಟ್ ಇದೆ, ಈ ಬಜೆಟಲ್ಲಿ ನಾವು ನೋಡ್ತಾ ಇದ್ದೀವಿ ಅಂದರೆ ಖಂಡಿತವಾಗ್ಲೂ ಕಾಲ್ ಮಾಡಿ, ಬಂದು ವಿಸಿಟ್ ಮಾಡಿ. ಲೋನ್ ಕೂಡ ಆಗುತ್ತೆ, seventy percent seventy to eighty percent loan ಕೂಡ ಸ್ಯಾಂಕ್ಷನ್ ಆಗುತ್ತೆ. ನಾನು ಕೆನರಾ ಬ್ಯಾಂಕ್ ಕ್ಯಾನ್ಫಿನಲ್ಲಿ ಲೋನ್ ಮಾಡಿಸ್ಕೊಡ್ತೇನೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಒನ್ ಟೈಮ್ ವಿಸಿಟ್ ಮಾಡಿ ನೋಡಿ, ಇನ್ ಇಷ್ಟ ಆದರೆ ತೊಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿರೋ ಅಂತ ಎಲ್ರಿಗೂ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ತಿರೋರು ಹಾಗೆ ಲೈಕ್ ಮಾಡ್ತಿರೋರಿಗೆ ಇಬ್ಬರಿಗೂ ಕೂಡ thanks ಹೇಳ್ತೀನಿ. Thank you so much. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಬಯಸ್ತೀನಿ ನಾನು. Thank you. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much. Thank you.